ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾ, ನಿಜವಾದ ಕರ್ಮಯೋಗಿಯಾದವನು ತನ್ನ ಎಲ್ಲ ಆಸಕ್ತಿಗಳನ್ನು ಬಿಟ್ಟು ತನ್ನ ಶರೀರದಿಂದ, ಮನಸ್ಸಿನಿಂದ, ಬುದ್ಧಿಯಿಂದ ಮತ್ತು ಇಂದ್ರಿಯಗಳಿಂದ ಎಲ್ಲವುಗಳಿಂದನೂ ಕೂಡ ತನ್ನ ಆತ್ಮಶುದ್ಧಿಗಾಗಿ ಯಾವುದೇ ಕರ್ಮಗಳನ್ನು ಮಾಡ್ತಾನೆ. ತಾನು ಯಾವ ಕರ್ಮ ಮಾಡಿದರೂ ಕೂಡ ಚಿತ್ತಶುದ್ಧಿ ಅಥವಾ ಆತ್ಮಶುದ್ಧಿಗಾಗಿ ಮಾಡ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದಿವಿ, ಏನು ಹೇಳ್ತಾನೆ ಅಂತ ನೋಡೋಣ. ಯುಕ್ತ ಕರ್ಮ ಫಲಂ ತ್ಯಕ್ತ್ವಾ ಶಾಂತಿಮಾಪ್ನೋತಿ ನೈಷ್ಠಿಕೀಂ ಆಯುಕ್ತ ಕಾಮಕಾರೇಣ ಫಲೇ ಸಕ್ತೋ ನಿಬಧ್ಯತೆ. ಅಂದರೆ ನಿಷ್ಕಾಮ ಕರ್ಮಯೋಗಿಯಾದವನು ತನ್ನ ಎಲ್ಲ ಫಲಾಸಕ್ತಿಯನ್ನು ಬಿಟ್ಟು ಜ್ಞಾನನಿಷ್ಠಾತ್ಮಕನಾಗಿ ಮುಕ್ತಿಯನ್ನು ಪಡೀತಾನೆ. ಅದೇ ಯೋಗಹೀನನಾದವನು ಕೋರಿಕೆಗಳಿಗೆ ಸಿಕ್ಕು ಫಲಾಸಕ್ತಿಯಿಂದ ಎಲ್ಲವುದರಲ್ಲೂ ಬಂಧಿಸಲ್ಪಡ್ತಾನೆ ಅಂತ ಹೇಳಿದ. ನೋಡಿ, ಈ ಕರ್ಮಗಳನ್ನು ನಿರ್ವಹಿಸಬೇಕಾಗಿರುವಂಥವನು ಅವನು ಯಾವ ರೀತಿ ಯೋಗಿ ಆಗಬಹುದು ಅನ್ನುವಂಥದ್ದನ್ನು ಅನೇಕ ಶ್ಲೋಕಗಳಲ್ಲಿ ವಿವರಿಸ್ತಾನೆ ಶ್ರೀಕೃಷ್ಣ. ಒಬ್ಬನಿದ್ದಂತೆ ಇನ್ನೊಬ್ಬನಿರಲ್ಲ, ಒಬ್ಬ ಯೋಗಿಯಂತೆ ಇನ್ನೊಬ್ಬನಿರಲ್ಲ, ಒಬ್ಬ ವ್ಯಕ್ತಿಯಂತೆ ಇನ್ನೊಬ್ಬನಿರಲ್ಲ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಚರ್ಯಗಳಿರುತ್ತೆ. ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಕ್ಕಾಗದೆ ಇಂದ್ರಿಯಗಳ ಒಂದು ಬಲಕ್ಕೆ ಒಳಪಟ್ಟು ಕರ್ಮಗಳನ್ನು ಮಾಡುವಂಥ ಒಂದೇ ಒಂದು ರೀತಿ, ಇಂದ್ರಿಯಗಳನ್ನು ನಿಗ್ರಹಿಸಿ ಕರ್ಮಗಳನ್ನು ಮಾಡುವಂಥ ಒಂದೇ ಒಂದು ರೀತಿ, ಇಂದ್ರಿಯಗಳನ್ನು ನಿಗ್ರಹಿಸಿ ಕರ್ಮಗಳನ್ನೆಲ್ಲ ಭಗವಂತನಿಗೆ ಅರ್ಪಣೆ ಮಾಡ್ತೀನಿ ಅನ್ನುವಂಥ ಭಾವನೆಯಿಂದ ಮಾಡುವಂಥದ್ದೇ ಒಂದು ರೀತಿ. ಹೀಗೆ ನಾನಾ ರೀತಿಯ ಕರ್ಮಗಳನ್ನು ಮಾಡುವಂಥವನ ಬಗ್ಗೆ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಕರ್ಮಫಲದಲ್ಲಿ ಆಸಕ್ತಿಯನ್ನು ಇಡದೆ, ಯಾವ ಆಸಕ್ತಿಯನ್ನು ಇಡದೆ ಕೆಲಸ ಮಾಡುವನು ಸದಾ ಶಾಂತಿಯನ್ನು ಹೊಂದಿರ್ತಾನೆ. ಅದೇ ತನ್ನ ಮನಸ್ಸನ್ನು ಇನ್ನೂ ನಿಗ್ರಹ ಮಾಡೋದಕ್ಕಾಗದೇ ಇರೋನು ಆಸೆ ಆಕಾಂಕ್ಷೆಗಳಿಗೆ ತುತ್ತಾಗಿ ಅವನು ಶಾಂತಿಯನ್ನು ಹೊಂದೋದಕ್ಕೆ ಸಾಧ್ಯ ಇಲ್ಲದವನಾಗ್ತಾನೆ ಅಂತ ಈ ಮಾತಿನ ಅರ್ಥ. ಮತ್ತೆ ಮುಂದುವರೆದು ಹೇಳ್ತಾನೆ, ಸರ್ವಕರ್ಮಾಣಿ ಮನಸ ಸನ್ಯಸ್ಯಾಸ್ತೆ ಸುಖಂ ವಶೀ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಸಂಯಮಿಯಾದವನು ಅಂದರೆ ತನ್ನ ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಅತ್ಯಂತ ಸಂಯಮವನ್ನು ಕಾಪಾಡಿಕೊಂಡು ಬಂದಿರುವಂಥವನು ಅಂಥ ಪುರುಷ ಸಮಸ್ತ ಕರ್ಮಗಳನ್ನು ಕೂಡ ಮನಸ್ಸಿನಿಂದ ತ್ಯಜಿಸಿಬಿಟ್ಟು ತಾನು ಯಾವ ಕರ್ಮವನ್ನು ಮಾಡದೆ ಮಾಡಿಸದೆ ಬೇರೆಯವರಿಂದ ನವದ್ವಾರಗಳ ಈ ಶರೀರ ಅಂತಕ್ಕಂಥ ಪುರದಲ್ಲಿ ಸುಖವಾಗಿರ್ತಾನೆ ಅಂತ ಹೇಳ್ತಾ ಇದ್ದಾನೆ. ನವದ್ವಾರಗಳ ಪುರ ಅಂದರೆ ಈ ಶರೀರ, ನವದ್ವಾರಗಳು ಒಂಬತ್ತು ದ್ವಾರಗಳು ಇರ್ತಕ್ಕಂಥ ಈ ಶರೀರ ಅನ್ನುವಂಥ ಒಂದು ಪುರದಲ್ಲಿ ಅವನು ಸುಖವಾಗಿರ್ತಾನೆ. ತಾನೂ ಕರ್ಮ ಮಾಡಲ್ಲ, ಬೇರೆಯವರಿಂದನೂ ಮಾಡಿಸಲ್ಲ, ಆದರೆ ಸಂಯಮವನ್ನು ಕಲ್ತಿರ್ತಾನೆ. ಅವನು ಜಿತೇಂದ್ರಿಯನಾಗಿರ್ತಾನೆ, ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದಂಥವನಾಗಿರ್ತಾನೆ, ಯಾವ ಬಂಧನಕ್ಕೂ ಬೀಳದೇ ಇರ್ತಕ್ಕಂಥವನಾಗಿರ್ತಾನೆ. ಇಂದ್ರಿಯಗಳನ್ನೆಲ್ಲ ಯಾವ ಬಂಧನಕ್ಕೂ ಬೀಳದಂತೆ ಉಪಯೋಗಿಸೋನು ಹಾಗೆ ಕಲಿಸಿರ್ತಾನೆ. ಅಂಥವನು ಈ ಒಂಬತ್ತು ದ್ವಾರಗಳು, ಒಂಬತ್ತು ಬಾಗಿಲುಗಳಿರ್ತಕ್ಕಂಥ ಈ ಶರೀರ ಅಂತಕ್ಕಂಥ ಪುರದಲ್ಲಿ ಸುಖವಾಗಿರ್ತಾನೆ. ಈ ರೀತಿ ಇರುವವನಿಗೆ ಯಾವುದೇ ರೀತಿಯ ಬಂಧನವೂ ಇಲ್ಲ, ಚಿಂತೆನೂ ಇಲ್ಲ, ಯಾವುದೇ ಇಲ್ಲ, ಅವನು ಸುಖಿ. ಇವ್ ಇವನು ಇಂಥವನು ಒಂದು ರೀತಿ, ಒಬ್ಬೊಬ್ಬರದ್ದು ಒಂದೊಂದು ರೀತಿ. ಇವನು ಯಾವ ಕರ್ಮವನ್ನೂ ಮಾಡಲ್ಲ, ಮಾಡಿಸಲ್ಲ, ತಾನು ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಯಾವ ಆಸೆ ಆಕಾಂಕ್ಷೆಗಳಿಗೂ ಬೀಳದೆ ತನ್ನ ಪಾಡಿಗೆ ತಾನಿರ್ತಾನೆ. ಈ ಇದು ಒಂದು ರೀತಿಯ ಒಂದು ಕರ್ಮಯೋಗಿ. ಇವನು ಕೂಡ ಒಂದು ರೀತಿಯ ಕರ್ಮಯೋಗಿ. ಈ ರೀತಿ ಕರ್ಮಯೋಗಿಗಳ ಬಗ್ಗೆ, ಕರ್ಮದ ಬಗ್ಗೆ ಭಗವಂತ ನಾನಾ ರೀತಿಯಲ್ಲಿ ಉಪದೇಶ ಮಾಡ್ತಾ ಇದ್ದಾನೆ ಅರ್ಜುನನಿಗೆ. ಈ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.